ಹೋಲಿ ಕುರಾನ್ ಎಲ್ಲಿಂದ ಬಂದಿದೆ? ಹೋಲಿ ಕುರಾನ್ ಅನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಇದು ಅಲ್ಲಾಹನಿಂದ ಬಂದಿದೆ. ಅವರ ಸಿಂಹಾಸನವು 7 ಆಕಾಶಗಳ ಮೇಲಿದೆ. ಯಾರೂ ಅಲ್ಲಿ ತಲುಪಲು ಸಾಧ್ಯವಿಲ್ಲ. ಅಲ್ಲಿ ತಲುಪಲು ವಿಶೇಷ ದೇವದೂತರು ಇದ್ದಾರೆ. ಎಲ್ಲ ದೇವದೂತರಿಗೆ ಅನುಮತಿ ಇಲ್ಲ. ಅಲ್ಲಾಹ್ ಮಹಾನ್ ತಮ್ಮ ಕೊನೆಯ ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ತಮ್ಮ ಸಮ್ಮುಖದಲ್ಲಿ ಹಾಜರಾಗಲು ಕರೆಸಿದರು. ಆದರೆ ಅಲ್ಲಾಹ್ ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಮಾತನಾಡಿದರು ಮತ್ತು ದಿನಕ್ಕೆ 5 ಬಾರಿ ಕಡ್ಡಾಯ ಪ್ರಾರ್ಥನೆಗಳ ಬಗ್ಗೆ ಹಲವಾರು ಸೂಚನೆಗಳನ್ನು ನೀಡಿದರು. ಇದು ಎಲ್ಲ ವಯಸ್ಕ ಪುರುಷ ಮತ್ತು ಮಹಿಳಾ ಮುಸ್ಲಿಮರಿಗೆ ಕಡ್ಡಾಯವಾಗಿದೆ. ಅಲ್ಲಾಹ್ ನಬಿ ಮುಹಮ್ಮದ್ಗೆ ಹಲವಾರು ಅದ್ಭುತಗಳು ಮತ್ತು ಕುರಾನ್ನಲ್ಲಿ ಉಲ್ಲೇಖಿತ ಶಾಶ್ವತ ವಿಷಯಗಳನ್ನು ತೋರಿಸಿದರು. ಸ್ವರ್ಗ, ನರಕ ಇತ್ಯಾದಿ. ದೇವದೂತ ಮುಖ್ಯ ಜಿಬ್ರೇಲ್ ಅಥವಾ ಗ್ಯಾಬ್ರಿಯಲ್ ಅಲೈಹಿಸ್ಸಲಾಂ ಅವರು ನಬಿಯೊಂದಿಗೆ ಸ್ವರ್ಗಕ್ಕೆ 7ನೇ ಸ್ವರ್ಗದ ಪ್ರಯಾಣದಲ್ಲಿ ಸೇರಿದ್ದರು. ಒಂದು ನಿರ್ದಿಷ್ಟ ಬಿಂದುವರೆಗೆ ಮಾತ್ರ. ನಂತರ ಮಾತ್ರ ನಬಿ ಮುಹಮ್ಮದ್ ಅವರನ್ನು ಅಲ್ಲಾಹ್ ಮಹಾನ್ ಅವರ ದಿವ್ಯ ಸಮ್ಮುಖಕ್ಕೆ ಹೋಗಲು ಅನುಮತಿಸಲಾಯಿತು. ಹೋಲಿ ಕುರಾನ್ 23 ವರ್ಷಗಳಲ್ಲಿ ನಬಿ ಮುಹಮ್ಮದ್ಗೆ ಬಹಿರಂಗವಾಯಿತು. ಅವರ 40ನೇ ವಯಸ್ಸಿನಿಂದ 23 ವರ್ಷಗಳ ಕಾಲ, ಅವರ ಮರಣಕ್ಕಿಂತ ಮುಂಚೆ. ದೇವದೂತ ಜಿಬ್ರೇಲ್ ಅವರಿಗೆ ಕುರಾನ ಬಹಿರಂಗವನ್ನು ಭಾಗಗಳಲ್ಲಿ ತರುವ ಮತ್ತು ನಬಿ ಮುಹಮ್ಮದ್ಗೆ ಪಠಿಸಲು ನಂಬಿಸಲಾಗಿದೆ. ನಂತರ ಸ್ವಯಂಚಾಲಿತವಾಗಿ ಅಲ್ಲಾಹ್ ಮಹಾನ್ ಅವರ ಶಕ್ತಿಯಿಂದ ಇದು ಅವರ ಹೃದಯ ಅಥವಾ ನೆನಪಿನಲ್ಲಿ ಮುದ್ರಿತವಾಗುತ್ತದೆ. ಈ ಮಹಾನ್ ಉದ್ದೇಶಕ್ಕಾಗಿ ಅಲ್ಲಾಹನಿಂದ ಅವರು ಅಕ್ಷರಶಃ ಬುದ್ಧಿವಂತರಾಗಿರಲಿಲ್ಲ. ಲೂಸಿಫರ್ ಶೇತನದ ಸ್ನೇಹಿತರು ಮಾಡಿದ ಆರೋಪಗಳನ್ನು ನಿರಾಕರಿಸಲು ಸಹಾಯಕರಾದ ಯಾವುದೇ ಧಾರ್ಮಿಕ ಪುಸ್ತಕಗಳನ್ನು ಅಥವಾ ಇತರ ಪುಸ್ತಕಗಳನ್ನು ಓದಲು ನಬಿ ಮುಹಮ್ಮದ್ಗೆ ಸಾಧ್ಯವಾಗಲಿಲ್ಲ. ಇದು ನಾವು ದೃಢೀಕರಿಸುತ್ತೇವೆ, ಹೋಲಿ ಕುರಾನ್ ಒಂದು ಅಥವಾ ಹೆಚ್ಚು ಮಾನವ ಅಥವಾ ಜಿನ್ ಪಂಡಿತರು ಅಥವಾ ಲೇಖಕರಿಂದ ಬರೆಯಲ್ಪಟ್ಟ ಪುಸ್ತಕವಲ್ಲ. ಮಾತ್ರ ಅಲ್ಲಾಹ್ ಮಹಾನ್ ಅವರೇ ಲೇಖಕರು. ಅಲ್ಲಾಹ್ ಮತ್ತು ಹೋಲಿ ಕುರಾನ್ಗೆ ಸವಾಲು ಹಾಕಲು ಸ್ವರ್ಗದಲ್ಲಿ ಯಾರಾದರೂ ಇದ್ದರೆ, ಅವರು ಇದ್ದರೆ, ಅಲ್ಲಾಹ್ಗೆ ಮತ್ತು ಹೋಲಿ ಕುರಾನ್ಗೆ ಸವಾಲು ಹಾಕಲು 1400 ವರ್ಷಗಳಲ್ಲಿ ಮುಂದೆ ಬರುವ ಶಕ್ತಿ ಅಥವಾ ಏಕಕಾಲದಲ್ಲಿ ಅಲ್ಲಾಹ್ಗೆ ಹೋಲಿಸುವ ಏಕಕಾಲಿಕ ಅಸ್ತಿತ್ವವು ಬರುವುದಾಗಿತ್ತು. ಆದರೆ ಇಂತಹದ್ದೇನೂ ಸಂಭವಿಸಲಿಲ್ಲ. ಉದಾಹರಣೆಗೆ, ಪ್ರತಿಸ್ಪರ್ಧಿಗಳು ಪರಸ್ಪರ ವಿರುದ್ಧ ಹೇಳಿಕೆಗಳನ್ನು ಮತ್ತು ಬೆದರಿಕೆಗಳನ್ನು ನೀಡುತ್ತಾರೆ. ಅಮೆರಿಕ ವಿರುದ್ಧ ರಷ್ಯಾ. ಯಾವುದೇ ಪ್ರತಿಸ್ಪರ್ಧಿ ಇಲ್ಲ, ಯಾರೂ ಅಲ್ಲಾಹ್ ಮಹಾನ್ಗೆ ಸವಾಲು ಹಾಕಲಿಲ್ಲ.